ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಎ.ಆರ್. ಕೃಷ್ಣಮೂರ್ತಿಯವರೇ, ಮಾಜಿ ಸಚಿವರು, MSIL ಅಧ್ಯಕ್ಷರು ಆದಂಥ ಶ್ರೀ ಪುಟ್ಟರಂಗ ಶೆಟ್ಟಿಯವರೇ, ಗುಂಡ್ಲುಪೇಟೆ ಶಾಸಕರಾದಂಥ ಶ್ರೀ ಗಣೇಶ್ ಪ್ರಸಾದ್ ಅವರೇ, ಅನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಂ.ಆರ್. ಮಂಜುನಾಥ್ ಅವರೇ, ಕಾಡಾ ಅಧ್ಯಕ್ಷರಾದಂಥ ಪಿ. ಮರುಸ್ವಾಮಿ ಅವರೇ, ಯಳಂದೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷಿಣಿಯಾದಂಥ ಶ್ರೀಮತಿ ಲಕ್ಷ್ಮೀ ಮಲ್ಲು ಅವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಒಂದು ಚಿಕ್ಕ ತಾಲೂಕು, ಇಲ್ಲಿವರೆಗೆ 30 ಹಾಸಿಗೆಗಳ ಆಸ್ಪತ್ರೆ ಇತ್ತು. ಪ್ರತಿ ತಾಲೂಕಿನಲ್ಲೂ ಕೂಡ 100 ಹಾಸಿಗೆಗಳ ಆಸ್ಪತ್ರೆ ಇರ್ತದೆ. ಅದಕ್ಕೆ ನಾನು 24-25ರ ಆಯವ್ಯಯವನ್ನು ಮಂಡಿಸುವಾಗ ಸುಮಾರು 35 ಕೋಟಿ ರೂಪಾಯಿಗಳ ಅಂದಾಜಿನಲ್ಲಿ 30 ಹಾಸಿಗೆಗಳ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಿ, ಏಯ್ ತಗೊಂಡೋಗು, ಈಗ 100 ಆಸ್ಪತ್ರೆಗಳನ್ನು ಮಾಡ್ತಾ, 100 ಹಾಸಿಗೆಗಳ ಆಸ್ಪತ್ರೆಯನ್ನು ಮಾಡ್ತಾ ಇದ್ದೀವಿ. ಚಾಮರಾಜನಗರ ಜಿಲ್ಲೆಯಲ್ಲಿ ಸುಮಾರು 59 ಪ್ರಾಥಮಿಕ ಆಸ್ಪತ್ರೆಗಳಿದ್ದಾವೆ, PHCಗಳು. 4 CHCಗಳಿದ್ದಾವೆ. ಚಾಮರಾಜನಗರದಲ್ಲಿ ಒಂದು ಜಿಲ್ಲಾ ಆಸ್ಪತ್ರೆ ಮತ್ತು ಒಂದು ಮೆಡಿಕಲ್ ಕಾಲೇಜ್ ಕೂಡ ಇದೆ. ನಾನು ಮೆಡಿಕಲ್ ಕಾಲೇಜನ್ನು ಈ ಚಾಮರಾಜನಗರಕ್ಕೆ ಮಂಜೂರು ಮಾಡಿದ್ದು. ನಾನು ಹಣಕಾಸಿನ ಮಂತ್ರಿ ಇರುವಾಗ ಮತ್ತು ಉಪಮುಖ್ಯಮಂತ್ರಿ ಇರುವಾಗ 94ರಿಂದ 99ರವರೆಗೆ ಮತ್ತು 2004ರಿಂದ 2005ರವರೆಗೆ ಪ್ರತಿ ಜಿಲ್ಲೆಗಳಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇರಬೇಕು, ಒಂದು ಆಸ್ಪತ್ರೆ ಇರಬೇಕು. ಯಾಕೆ ಈ ಉದ್ದೇಶ ಇಟ್ಕೊಂಡಿದ್ದೆ ಅಂತಂದ್ರೆ, ಹಳ್ಳಿಗಾಡಿನ ಮಕ್ಕಳು ಆಯಾ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಅವರು ಕೂಡ ವೈದ್ಯರುಗಳಾಗಬೇಕು. ಬಡವರ ಮಕ್ಕಳು, ದಲಿತರ ಮಕ್ಕಳು, ಹಿಂದುಳಿದವ್ರ ಮಕ್ಕಳು ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರು ವೈದ್ಯರುಗಳಾದರೆ ಅವರು ಗ್ರಾಮೀಣ ಪ್ರದೇಶದಿಂದ ಬಂದಂಥವರು ಹೆಚ್ಚು ಜನರ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಬರೋರು ಯಾರು? ಶ್ರೀಮಂತರು ಬರಲ್ಲ, ಅವರೆಲ್ಲ ಖಾಸಗಿ ಆಸ್ಪತ್ರೆಗೆ ಕೊಟ್ಟು ಹೋಗ್ತಾರೆ. ಸರ್ಕಾರಿ ಆಸ್ಪತ್ರೆಗೆ ಬರ್ತಕ್ಕಂಥವ್ರು ಬಡವರು ಮತ್ತು ಹಳ್ಳಿಗಾಡಿನ ಜನ, ಬಡವರು ಮತ್ತು ಹಳ್ಳಿಗಾಡಿನ ಜನ. ರಾಜಕಾರಣಿಗಳು ಕೂಡ ಬರಲ್ಲ ಸರ್ಕಾರಿ ಆಸ್ಪತ್ರೆಗೆ. ಇಲ್ಲಿ ಎಷ್ಟು ಜನ ಇಲ್ಲಿ ಕೂತಿರತಕ್ಕಂಥ ರಾಜಕಾರಣಿಗಳು ಸರ್ಕಾರಿ ಆಸ್ಪತ್ರೆಗೆ ಹೋಗೋರು ಬಹಳ ಕಡಿಮೆ. ಅವೆಲ್ಲ ನಾನು ನಂಬ್ಕೊಳ್ಳಲ್ಲ, ಕೆಲವರು ಹೋಗ್ಬೋದು. ನಾನೇ ಹೋಗಿಲ್ಲ, ಮಹಾದೇವಪ್ಪನೂ ಹೋಗಿಲ್ಲ. ಕಾಯಿಲೆ ಇಲ್ಲ ಅಂತಂದ್ರೆ ಮನೆಗೆ ಬಂದು ಡಾಕ್ಟ್ರು ಔಷಧಿ ಕೊಟ್ಬಿಟ್ಟು ಹೋಗ್ತಾರೆ. ಹಾಗಾಗಿ ಆಸ್ಪತ್ರೆಗೆ ಹೋಗೋ ಪ್ರಶ್ನೆ ಎಲ್ಲಿದೆ? ಮನೆಗೆ ಬರುವಾಗ ಡಾಕ್ಟರ್ಗಳು ಆಸ್ಪತ್ರೆಗೆ ಯಾಕೆ ಹೋಗ್ತೀಯಪ್ಪ? ನಾನು ಕೂಡ ಆಸ್ಪತ್ರೆಗೆ ಹೋಗಿದ್ದದ್ದು ಈ ಸ್ಟಂಟ್ ಹಾಕಿಸ್ಕೊಂಡೆ. ಹಾರ್ಟ್ಗೆ ಎರಡು ವೆಯಿನ್ಗಳು ಬ್ಲ್ಯಾಕ್ ಆಗ್ಬಿಟ್ಟಿದ್ದು 2000ನೇ ಇಸ್ವಿನಲ್ಲಿ. ಆಗ ಡೆಲ್ಲಿನಲ್ಲಿರ್ತಕ್ಕಂಥ ಎಸ್ಕಾರ್ಟ್ ಆಸ್ಪತ್ರೆ, ಅಲ್ಲಿ ಸ್ಟಂಟ್ ಹಾಕಿಸ್ಕೊಂಡೆ ನಾನು. ಡೆಲ್ಲಿನಲ್ಲಿರ್ತಕ್ಕಂಥ ಎಸ್ಕಾರ್ಟ್ ಆಸ್ಪತ್ರೆ, ಎಸ್ಕಾರ್ಟ್. ಸೊ ಹಾಗಾಗಿ ನಾನು ಅಲ್ಲೋಗಿ ಮಾಡಿಸ್ಕೊ ಬಂದೆ. ಯಾಕಂತಂದ್ರೆ ಡಾಕ್ಟ್ರು ಅಡ್ವೈಸ್ ಮಾಡಿದ್ರು ನೀವು ಅಲ್ಲಿಗೋಗಿ ಅಂತ. ಇಲ್ಲ ಜಯದೇವದಲ್ಲೇ ಮಾಡಿಸ್ಕೋಬೋದು ಅನ್ನೋಕ್ಕಿದ್ರೆ ಮಾಡಿಸ್ಕೋಬೋದಾಗಿತ್ತು. ಜಯದೇವನು ಚೆನ್ನಾಗಿದೆ ಈಗ. ಈಗೆಲ್ಲ ಮೊದಲು ಚೆನ್ನಾಗಿತ್ತು, ಈಗ ಏನು ಈಗೇನಿಲ್ಲ ಚೆನ್ನಾಗಿರೋದು, ಮೊದಲೇ ಚೆನ್ನಾಗಿತ್ತು. ನೀವು ಹೋಗಿದ್ಯಾ? ಪೇಷಂಟ್ ಆಗಿದ್ದ ನೀನು? ಬೇರೆಯವ್ರು ನೋಡಕ್ ಹೋಗಿದ್ದೆ ನೀನು.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಸಾಮಾನ್ಯ ಜನ, ಹಳ್ಳಿಗಾಡಿನ ಜನ, ಬಡವರು ಹೆಚ್ಚಾಗಿ ಬರ್ತಾರೆ. ಅದಕ್ಕೋಸ್ಕರ ಇಡೀ ಜಿಲ್ಲೆನಲ್ಲಿ ಉತ್ತಮವಾದಂಥ ಆರೋಗ್ಯ ಸೇವೆ ಸಿಕ್ಕಬೇಕು. ಡಾಕ್ಟ್ರುಗಳು ಕೂಡ ಸ್ಪಂದಿಸಬೇಕು. ನಮ್ಮ ಡಾಕ್ಟ್ರುಗಳು, ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಡಾಕ್ಟ್ರುಗಳು ರೋಗಿಗಳ ಜೊತೆ ಚೆನ್ನಾಗಿ ಮಾತಾಡಿಸ್ಬಿಟ್ರೆ ಸಾಕು ಅಲ್ವಾ? ಚೆನ್ನಾಗಿ ಮಾತಾಡ್ಸಿದ್ರೆ ಸಾಕು, ಅದೇ ಅರ್ಧ ರೋಗ ಕಮ್ಮಿ ಆಗ್ಬಿಡ್ತದೆ. ನಮ್ಮ ಡಾಕ್ಟ್ರುಗಳು ಬಹಳ ಜನ ಸರಿಯಾಗಿ ಮಾತೇ ಆಡ್ಸಲ್ಲ ಅಲ್ವಾ? ಮಾತಾಡಿಸ್ತೀರೇನ್ರಿ? ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ಮೇಲಾದರೂ ಕೂಡ ಡಾಕ್ಟ್ರುಗಳು ರೋಗಿಗಳ ಜೊತೆ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ತಕ್ಕಂಥದ್ದನ್ನ ಕಲ್ತ್ಕೋಬೇಕು. ಮತ್ತೆ ಅವರಿಗೆ ಸಕಾಲದಲ್ಲಿ ಸರಿಯಾದ ಚಿಕಿತ್ಸೆಯನ್ನ ಕೊಡಬೇಕು. ಈಗ ಉದಾಹರಣೆಗೆ ಆಕ್ಸಿಡೆಂಟ್ ಆಗ್ಬಿಡ್ತದೆ. ಆಕ್ಸಿಡೆಂಟ್ ಆದ ಒಂದು ಗಂಟೆ ಒಳಗಡೆ ಸರಿಯಾದಂಥ ಚಿಕಿತ್ಸೆ ಸಿಕ್ಕಿದ್ರೆ ಸಾಯೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ ಏನಂತ ಕರೀತಾರೆ ಅಂತಾರೆ, ಗೋಲ್ಡನ್ ಅವರ್. ಗೋಲ್ಡನ್ ಅವರ್. ತಕ್ಷಣ ಆಕ್ಸಿಡೆಂಟ್ ಆದವರಿಗೆ ಚಿಕಿತ್ಸೆ ತಕ್ಷಣ ಕೊಡಿಸ್ಬೇಕು. ಅದಕ್ಕೆ ನಾವು ಹೆದ್ದಾರಿಗಳಲ್ಲಿ, ರಾಜ್ಯ ಹೆದ್ದಾರಿಗಳಲ್ಲಿ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಆಂಬುಲೆನ್ಸ್ಗಳನ್ನೆಲ್ಲ ಇಟ್ಟಿದ್ದೀವಿ. ಕಾರಣ ಯಾಕಪ್ಪ ಅಂತಂದರೆ ತಕ್ಷಣ ಅವರು ಬರಬೇಕು, ಅವ್ರಿಗೆ ಕೂಡಲೇ ಚಿಕಿತ್ಸೆ ಸಿಗಬೇಕು. ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇವತ್ತು ಅನೇಕ ಕಾಯಿಲೆಗಳೆಲ್ಲ ವಾಸಿಯಾಗಿದ್ದಾವೆ. ಈಗ ಪ್ಲೇಗ್ ಇಲ್ಲ, ಚಿಕನ್ ಪಾಕ್ಸ್ ಇಲ್ಲ, ಇದಾವ ಈಗ ರೋಗಗಳು?
ಕಾಲ್ರನು ಕಡಿಮೆ ಆಗ್ಬಿಟ್ಟದೆ. ಕಾಲ್ರ ಯಾವಾಗ ಬರ್ತದೆ ಅಂತಂದ್ರೆ ಭಾಳ ಕೊಚ್ಚೆ ನೀರು ಕುಡಿದಾಗ ಮಾತ್ರ ಬರ್ತದೆ, ಇಲ್ಲದ್ರೆ ಬರಲ್ಲ. ಅದಕ್ಕೆ ಅನೇಕ ಕಡೆಗಳಲ್ಲಿ ಕೊಚ್ಚೆ ನೀರು ಕುಡಿದು ಸಾವನ್ನಪ್ಪಿರ್ತಕ್ಕಂಥದ್ದು, ಕಾಲ್ರ ಬಂದಿರತಕ್ಕಂಥದ್ದು, ವಾಂತಿ ಭೇದಿ, ಕಾಲ್ರ ಅಂದರೆ ವಾಂತಿ ಭೇದಿ ರೋಗ, ಅದು ಬಂದಿರತಕ್ಕಂಥದ್ದನ್ನು ಅನೇಕ ಕಡೆಗಳಲ್ಲಿ ನಾವು ನೋಡ್ತೀವಿ. ಅದಕ್ಕೆ PHCಗಳು, CHCಗಳು, ತಾಲೂಕು ಆಸ್ಪತ್ರೆಗಳು, 3 ತಾಲೂಕು ಆಸ್ಪತ್ರೆಗಳಿದ್ದಾವಲ್ಲ, ಎಷ್ಟಮ್ಮ ನೀ CEO ಅಲ್ಲ? ಮತ್ತು ನಿನಗೆ ಗೊತ್ತಿರಬೇಕಲ್ಲ. 3 ತಾಲೂಕು ಆಸ್ಪತ್ರೆ ಇದ್ದಾವೆ. ಈಗ ಇದು ಅಪ್ಗ್ರೇಡ್ ಆಗೋಯ್ತು. ಗುಂಡ್ಲುಪೇಟೆ, ಕೊಳ್ಳೆಗಾಲ, ಆಮೇಲೆ ಚಾಮರಾಜನಗರದಲ್ಲಿ ಜಿಲ್ಲಾ ಆಸ್ಪತ್ರೆ, ಯಳಂದೂರಿನಲ್ಲಿ, ಅನೂರಿನಲ್ಲಿ ಇಲ್ಲ ಅಲ್ಲ? ಇಲ್ಲ, ಈಗ ಹೊಸ ತಾಲೂಕಾಗಿದೆ ಅದು, ಅಲ್ಲೂ ಮಾಡ್ಕೊಳ್ಳೋಣ. ಪ್ರತಿ ತಾಲೂಕಿನಲ್ಲಿ ಆಸ್ಪತ್ರೆ ಇರಬೇಕು, ಮತ್ತು PHCಗಳಿರಬೇಕು, CHCಗಳಿರಬೇಕು. ಆಗ ಮಾತ್ರ ರೋಗಿಗಳಿಗೆ ನಾವು ಈಗ ಹಳ್ಳಿಗಳಲ್ಲಿ ನಾವು ಹಿಂದೆ ಸಣ್ಣ ಹುಡುಗರಾಗಿದ್ದಾಗ ನಾನು ಆಸ್ಪತ್ರೆಗೆ ಹೋಗಿಲ್ಲ ಅಂತಿದ್ರು, ನನಗೇನು ಕಾಯಿಲೆನೇ ಬಂದಿಲ್ಲ ಅಂತಿದ್ರು. ಈಗ ಹಂಗಿದೆಯಾ? ನಾನೇ ಸಣ್ಣ ಹುಡುಗ, ನಾನು ಓದುವಾಗ ವಿದ್ಯಾರ್ಥಿಯಾಗಿದ್ದಾಗ ಜ್ವರ ಬಂದರೆ, ಕೆಮ್ಮು ಬಂದರೆ, ನೆಗಡಿ ಬಂದರೆ ಯಾವತ್ತೂ ಡಾಕ್ಟರ್ ಹತ್ರ ಹೋಯ್ತಾನೆ ಇರಲಿಲ್ಲ. ಜ್ವರ ಬಂದರೆ ಚಿಕನ್ ಬಿರಿಯಾನಿ ತಿಂದ್ಬಿಡ್ತಿದ್ದೆ ನಾನು, ಮಟನ್ ಫ್ರೈ ತಿಂದ್ಬಿಡ್ತಿದ್ದೆ. ಈಗ ತಿಂದರೆ ಜಾಸ್ತಿ ಆಗ್ಬಿಡ್ತದೆ ಕಾಯಿಲೆ. ಈ ವಯಸ್ಸಾಗಿದೆಯಲ್ಲ, ಈಗ ತಿಂದರೆ ಜಾಸ್ತಿ ಆಗ್ಬಿಡ್ತದೆ, ಜ್ವರ ಜಾಸ್ತಿ ಆಗ್ಬಿಡ್ತದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ರೆಸಿಸ್ಟೆನ್ಸ್ ಪವರ್ ಇತ್ತು ಆಗ ಹಳ್ಳಿಗಳಲ್ಲಿ ಜನರಿಗೆ.
ರೋಗ ನಿರೋಧಕ ಶಕ್ತಿ ಅಂತ ಕರೀತಾರೆ. ರೋಗ ನಿರೋಧಕ ಶಕ್ತಿ ಇರ್ತಿತ್ತು, ಈಗ ಅದು ಕಡಿಮೆ ಆಗ್ಬಿಟ್ಟದೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆದದ್ರಿಂದ ನಾವು ರೋಗಗಳಿಗೆ ತುತ್ತಾಗ್ತಕ್ಕಂಥ ಕೆಲಸ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಈಗ ಹಳ್ಳಿನಲ್ಲಿ ನಾನು ಹುಡುಗನಾಗಿದ್ದಾಗ ಸಕ್ಕರೆ ಕಾಯಿಲೆನೇ ನೋಡಿರಲಿಲ್ಲ, BPನೇ ನೋಡಿರಲಿಲ್ಲ ಅಲ್ವಾ? ಈಗ ಅನೇಕ ಜನಗಳಿಗೆ ಕೇಳಿದ್ರೆ ನಿಂಗೆ ಸಕ್ಕರೆ ಕಾಯಿಲೆ ಇದೆಯಾ, ಸ್ವಲ್ಪ ಬಾರ್ಡ್ರ್ನಲ್ಲಿದೆ ಸಾರ್ ಅಂತಾರೆ. ಗಟ್ಟಿಯಾಗಿ ಹೇಳಕ್ಕೆ ಒಪ್ಕೊಳಕ್ಕೆ ತಯಾರಾಗಿಲ್ಲ, ಬಾರ್ಡ್ರ್ನಲ್ಲಿದೆ ಅಂತ ಹೇಳ್ತಾರೆ. ಬಾರ್ಡ್ರ್, ಸಕ್ಕರೆ ಕಾಯಿಲೆ ಬಂದ್ಮೇಲೆ ಬಾರ್ಡ್ರ್ನಲ್ಲಿ ಅಂತ ಇರ್ತದ? ಕಾಯಿಲೆ ಕಾಯಿಲೆನೇ. ಹಳ್ಳಿ ಜನರಿಗೆ ಆಗ ಪೌಷ್ಟಿಕ ಆಹಾರ ಸಿಗ್ತಾ ಇತ್ತು, ಆರ್ಗ್ಯಾನಿಕ್ ಆಹಾರ ಸಿಗ್ತಾ ಇತ್ತು. ಈಗ ಆರ್ಗಾನಿಕ್ ಆಹಾರ ಸಿಗೋದು ಬಹಳ ಕಡಿಮೆ ಆಗ್ಬಿಟ್ಟಿದೆ. ಸೊ ಅದರಿಂದ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಕ್ಕಂಥದ್ದು. ಅದಕ್ಕಿಂತ ಹೆಚ್ಚಾಗಿ ಬಹಳ ಜನಗಳಿಗೆ ಈಗ ವ್ಯಾಯಾಮ ಮಾಡೋದು ಕಮ್ಮಿ ಆಗ್ಬಿಟ್ಟದೆ ಅಲ್ವಾ? ಸ್ವತಃ ಹೊಲ ಉಳ್ತಿದ್ರು, ಈಗೆಲ್ಲ ಟ್ರ್ಯಾಕ್ಟರ್ಗಳು ಬಂದ್ಬಿಟ್ಟಿದ್ದಾವೆ, ಆಮೇಲೆ ಮಿನಿ ಟ್ರ್ಯಾಕ್ಟರ್ಗಳು ಬಂದ್ಬಿಟ್ಟಿದ್ದಾವೆ, ಪವರ್ ಟಿಲ್ಲರ್ಗಳು ಬಂದ್ಬಿಟ್ಟಿದ್ದಾವೆ, ಕಳ ತೆಗೆಯೋವೆಲ್ಲ ಬಂದ್ಬಿಟ್ಟಿದ್ದಾವೆ. ವಿಜ್ಞಾನ ಬೆಳೆದಷ್ಟು ನಾವು ನಮ್ಮ ಕಾಯಿಲೆಗಳು ಕೂಡ ಜೊತೆ ಜೊತೆಯಲ್ಲಿ ಬೆಳೀತಕ್ಕಂಥದ್ದನ್ನು ಕೂಡ ನೋಡ್ತೀವಿ. ಅದಕ್ಕೋಸ್ಕರ ನಾವು ಜೀವನದಲ್ಲಿ ಶಿಸ್ತಿನಿಂದ ಇರ್ತಕ್ಕಂಥದ್ದು ಕಲಿಬೇಕು.